ಸರ್, ಹೊಸ ವರ್ಷ
ಹಾ, ತಮಗೂ ಎಲ್ಲ ಶುಭಾಶಯಗಳು, ಹೊಸ ವರ್ಷ ಶುಭಾಶಯ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು.
ಇಪ್ಪತ್ನಾಲ್ಕು ಹೋಗಿ ಇಪ್ಪತ್ತೈದು ಬರ್ತಾ ಇದೆ.
ಸರ್, ಮೀಟಿಂಗ್ ಮಾಡಿದ್ರಿ ಏನು?
ಮೀಟಿಂಗು ನಮ್ಮ ಮೂರ್ನಾಲ್ಕು ತಾಲೂಕುಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಳೆದ ಒಂದ್ ತಿಂಗಳಿಂದ ಗೊಂದಲ ಸೃಷ್ಟಿಯಾಗಿದೆ. ಸುಮಾರು ಹದಿನೈದು ಸಾವಿರ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ, ಅಂದ್ರೆ ಸಬ್ಸಿಡಿ ಬರ್ತದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ. ಆದ್ರೆ ಸಬ್ಸಿಡಿ ಹಣ ಅಲ್ಲ, ಎಲ್ಲ ಲೋನ್ ಹಣ. ಅದಕ್ಕಲ್ಲಿ ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರು ಇದನ್ನ ನೇತೃತ್ವ ವಹಿಸಿದ್ದಾರೆ. ಈಗಾಗಲೇ ಒಬ್ಬರನ್ನ ಅರೆಸ್ಟ್ ಮಾಡಿದೀವಿ ನಾವು, ಇನ್ನು ಇಬ್ರು ತನಿಖೆ ಮಾಡ್ಬೇಕಾಗಿದೆ, ಇವತ್ತು ಮಾಡ್ಲಿಕ್ಕೆ ಹೇಳಿದೀವಿ. ಸೊ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸುವಂತ ಪ್ರಯತ್ನ ಮಾಡಿದ್ವಿ. ಸೊ ಏನಾಗಿದೆ, ಯಾಕಾಗಿದೆ, ಲೀಗಲ್ ಆಗಿ ಆದ್ರೂ ಮನಿ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬಂದಿದೆ. ಥರ್ಡ್ ಪಾರ್ಟಿಗೆ ಹೆಂಗ್ ಹೋಯ್ತು ದುಡ್ಡು, ಅವ್ರ ಅಕೌಂಟಿಗೆ ಬಂದ್ರು ಕೂಡ ದುಡ್ಡು ಅಲ್ಲಿ ಹೋಯ್ತು, ಅದು ಹೆಂಗ್ ಹೋಯ್ತು ಎನ್ಕ್ವೈರಿ ಮಾಡ್ಲಿಕ್ಕೆ ಹೇಳಿದ್ವಿ. ಒಂದ್ ವಾರಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ. ಸೊ ಅಲ್ಲಿವರೆಗೆ ರಿಕವರಿಗೆ ಯಾರಿಗೂ ತೊಂದರೆ ಮಾಡಬೇಡ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಫೈನಾನ್ಸ್ ಅವ್ರಿಗೆ. ಸೊ ಯಾರು ಕೂಡ ಅವ್ರು ಯಾರ ಸೋಮೋಟೋ ತುಂಬುವಂಗಿದ್ರೆ ತುಂಬಬಹುದು. ಸೊ ಯಾರು ಕೂಡ ಇದು ಎನ್ಕ್ವೈರಿ ಆಗುವವರೆಗೆ, ಒಂದ್ ಹಂತಕ್ಕೆ ಬರೋವರೆಗೆ ಯಾವ್ದೇ ರೀತಿಯಿಂದ ಅವ್ರಿಗೆ ಹರಾಸ್ಮೆಂಟ್ ಮಾಡಬಾರ್ದಂತ ಡಿ ಸಿ ಅವರು ನಾವು ಸೂಚನೆ ಕೊಟ್ಟಿದ್ವಿ.
ಸರ್, ಎಷ್ಟು ಅಮೌಂಟ್ ಅಂತ ಏನೋ ಗೊತ್ತಿಲ್ಲ.
ಸುಮಾರು ನೂರು ಕೋಟಿ ಅಂದಾಜು ಒಂದು ಹದಿನೈದು ಸಾವಿರ ಮಂದಿಗೆ ಕೊಟ್ಟಿದ್ದಾರೆ ಅವರು.
ಅಂದ್ರೆ ಒಂದೇ ಮೈಕ್ರೋ ಫೈನಾನ್ಸ್ ಸರ್, ಬೇರೆ ಬೇರೆ?
ಒಂದು
ಇಲ್ಲ, ಬೇಡ, ಸುಮಾರು ಒಂದ್ ನಲವತ್ತು ಮೈಕ್ರೋ ಫೈನಾನ್ಸ್ ಅವ್ರು ಕೂಡಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಖಂಡಿತ ಮೋಸ ಆಗಿದೆ ಅಂತ ನಿಜ, ಅದೇನು ಪ್ರಶ್ನೆ ಇಲ್ಲ. ಯಾ- ಹೆಂಗಾಯ್ತು, ಯಾರು ಮಾಡೋದು ಕಂಡುಹಿಡಿಬೇಕಾಯ್ತು.
ಸ್ಪೆಷಲ್ ಆಗಿ ಇದರಿಂದ ಏನಾದ್ರು ವ್ಯವಸ್ಥಿತವಾಗಿ ಏನಾದ್ರು?
ಐದಾರು ಅದ್ರ ಟೀಮ್ ಇದಾರಲ್ಲ, ಅದೇ ಒಂದ್ ಮೂರ್ನಾಲ್ಕು ಜನ ಲೇಡೀಸ್ ಅದಾರ. ಇದಕ್ಕೆ ಭಾರಿ ಸೂ- ಸೂಕ್ಷ್ಮವಾಗಿ ಆಪರೇಟ್ ಮಾಡಿದ್ದಾರೆ. ಅವ್ರಿಗೆ ಸಬ್ಸಿಡಿ ಹಣ ಬರ್ತಂತ ಹೇಳಿ ಸಹಿ ಮಾಡಿಸ್ಕೊಂಡಾರ. ಸೊ ಅವ್ರು ಫ್ರೀ ಆಗಿ ಬರ್ತಂತ ಅವ್ರು ಸಹಿ ಮಾಡಿದಾರೆ. ಆದ್ರೆ ಈಗ ಅದು ಸಬ್ಸಿಡಿ ಎಲ್ಲ ಈಗ ತುಂಬಬೇಕಂದಾಗ ಇದೆಲ್ಲ ಗೊಂದಲ ಸೃಷ್ಟಿಯಾಗಿದೆ. ಸೊ ನೋಡೋಣ, ಒಂದ್ ವಾರ ಕಾದ್ ನೋಡೋಣ.
ಸರ್, ಇದೇ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿ ಆಗ್ತಾ ಇದೆ.
ಸರ್, ನೀವು
ಏನ್ ಹೇಳ್ತೀರಿ ಸರ್ ಜನರಿಗೂ ಕೂಡ? ಯಾಕಂದ್ರೆ ಒಂದು ಅವೇರ್ನೆಸ್.
ಇಲ್ಲ, ಮುಂಚೆ ಎಲ್ಲೂ ಆಗಿಲ್ಲ, ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದೆ ಅದು. ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲಿ ಒಂದ ಹತ್ತು ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ. ಅದು ಎಲ್ಲೂ ಕೂಡ ಈವರೆಗೆ ಆಗಿಲ್ಲ. ಫಸ್ಟ್ ಟೈಮ್ ಇದು ಒಂದು ತಂಡ ಉಟ್ಕೊಂಡು ಇದು ಮೋಸ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ನೋಡೋಣ.
ಸರ್, ಇದು ಲಾಸ್ಟ್ ಟೈಮ್ ಕಾರ್ಪೊರೇಷನ್ ಒಳಗೆ ಇಲ್ಲ ಸರ್, ನಾಲ್ಕು ಘಟಕನ ಮಾಡ್ರಿ, ಅದು ತ್ಯಾಜ್ಯ ವಿಲೇವಾರಿ ಮಾಡಿ.
ಅದ್ ಹೇಳಿದೀವಿ, ಮಾಡ್ಬೇಕಲ್ಲ ಈಗ.
ಅದಕ್ಕೆ ಈಗ ಸಮಸ್ಯೆ ಐತೆ ಸರ್. ಹಸಿ ಕಸ ಒಣ ಕಸ ಅಂತ ಬೇರೆ ಬೇರೆ ಮಾಡಕ್ ಹೋಗಿ ದಿನ ಪೂರ್ತಿ ಕಸ ಸಂಗ್ರಹಣೆ ಮಾಡೋದೇ ಆಗ್ಬಿಟ್ಟಿದೆ ಕಾರ್ಪೊರೇಟ್ ಕಾರ್ಮಿಕರು.
ಸಮಸ್ಯೆ ಆಗಿದೆ, ಮಾಡ್ಬೇಕು. ಯಾಕಂದ್ರೆ ಇನ್ನೂ ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡ್ಬೇಕು. ನಾಲ್ಕಂತಿ ಆಗ್ಲೇಬೇಕು, ಯಾಕೆ ಒಂದೇ ಕಡೆ ಲೋಡ್ ಆಗ್ತಾ ಇದೆ. ನಾಲ್ಕು ದಿಕ್ಕಾರ ನಾಲ್ಕು ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡ್ಲಿಕ್ಕೆ ಅನುಕೂಲ ಆಯ್ತು. ನೋಡೋಣ, ಪ್ರಯತ್ನ ಮಾಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.